ಯಾವಾಗಲೂ ಕಮೆಂಟ್ ಬಾಕ್ಸಲ್ಲಿ ಇದನ್ನೇ ಕಮೆಂಟ್ ಮಾಡ್ತಾಯಿದ್ರು, ಕಾಟೇರ ಕಲೆಕ್ಷನ್ ಹೇಳಿ, ಕಲೆಕ್ಷನ್ ಹೇಳಿ ಅಂತ. ದಿನಕ್ಕೆ ಒಂದೊಂದು ಗಂಟೆಗೂ ಒಂದು ವಿಡಿಯೋ ಮಾಡಿ ಹಾಕಿದ್ರು ಕಲೆಕ್ಷನ್ ಬಗ್ಗೆ. ಫ್ಯಾನ್ಸ್ಗಳು ಕುತ್ಕೊಂಡು ಕ್ಯೂರಿಯಾಸಿಟಿಯಿಂದ ನೋಡ್ತಾರೆ, ಅವ್ರಿಗೆ ಅಷ್ಟೊಂದು ಆಸಕ್ತಿ, ಕುತೂಹಲ. ಅದು ಸರಿ, ನೀವೆಲ್ಲರಿಗೂ ಗೊತ್ತು ಫಸ್ಟ್ ವೀಕ್ ಕಲೆಕ್ಷನ್ ನೂರು ಕೋಟಿಗೂ ಹೆಚ್ಚು ಹಣನ ಗಳಿಸ್ತು ಅಂತ. ಎರಡನೇ ವಾರದಲ್ಲಿ ಮತ್ತು ಮೊದಲನೇ ವಾರ ಎರಡೂ ಸೇರಿ ನೂರ ಐವತ್ತೇಳು ಪಾಯಿಂಟ್ ನಾಲ್ಕು ಎರಡು ಕೋಟಿ, ಅಂದರೆ ನೂರ ಐವತ್ತೆಂಟು ಕೋಟಿ ಅಂತ ಹೇಳ್ಬೋದು. ಕಾಟೇರ ಚಿತ್ರದ್ದು ಕೇವಲ ಎರಡೂ ವಾರದಲ್ಲಿ ಇಪ್ಪತ್ನಾಲ್ಕು ಲಕ್ಷಕ್ಕೂ ಅಧಿಕ ಟಿಕೆಟ್ಸ್ಗಳು ಸೋಲ್ಡ್ ಔಟ್ ಆಗಿ ನೂರ ಐವತ್ತೇಳು ಕೋಟಿಗೂ ಅಧಿಕ ಹಣವನ್ನು ಗಳಿಸಿ ಎಲ್ಲ ದಾಖಲೆಗಳನ್ನು ಮುರಿದು ಹೊಸ ದಾಖಲೆಯನ್ನು ಸೃಷ್ಟಿಸಿ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ. ಇನ್ನು ಕಾಟೇರ ಚಿತ್ರ ರಿಲೀಸ್ ಆದ ಮೊದಲ ವಾರ ನಾನ್ನೂರ ಆರು ಚಿತ್ರಮಂದಿರಗಳಲ್ಲಿ ಮತ್ತು ಎಪ್ಪತ್ತೆರಡು ಮಲ್ಟಿಪ್ಲೆಕ್ಸ್ಗಳಲ್ಲಿ ಬಿಡುಗಡೆಯಾಗಿತ್ತು. ಎರಡನೇ ವಾರ ನಾನ್ನೂರ ಅರವತ್ತೆರಡು ಥಿಯೇಟರ್ಗಳಲ್ಲಿ ಮತ್ತು ಎಪ್ಪತ್ತೆರಡು ಮಲ್ಟಿಪ್ಲೆಕ್ಸ್ಗಳಲ್ಲಿ ತನ್ನ ಯಶಸ್ವಿ ಪ್ರದರ್ಶನವನ್ನು ಮುಂದುವರಿಸಿತು. ಈಗ ಮೂರನೆಯ ವಾರದಲ್ಲೂ ಒಟ್ಟು ನಾನ್ನೂರ ಹದಿನಾರು ಥಿಯೇಟರ್ಗಳಲ್ಲಿ ಮತ್ತು ಎಪ್ಪತ್ತೆರಡು ಮಲ್ಟಿಪ್ಲೆಕ್ಸ್ಗಳಲ್ಲಿ ತನ್ನ ಯಶಸ್ವಿ ಪ್ರದರ್ಶನವನ್ನು ಮುಂದುವರಿಸಿ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ. ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಎಲ್ಲ ಕಡೆ ಇನ್ನೊಂದು ವಿಷಯ ಓಡಾಡ್ತಾ ಇದೆ, ಏನು ಅಂದರೆ ಕಾಟೇರ ಮೂವಿ ಸಕ್ಸಸ್ಸು ಮತ್ತು ಒಂದಷ್ಟು ಕಂಪ್ಲೇಂಟ್ಸು, ಅದಕ್ಕೆ ರಿಲೇಟೆಡು. ತುಂಬ ಜನ ಇದನ್ನು ಕೂಡ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ. ಹೌದು, ಕಾಟೇರ ಚಿತ್ರದ ಸಕ್ಸಸ್ ಪಾರ್ಟಿಯಲ್ಲಿ ಅವಧಿ ಮೀರಿ ಬೆಳಗಿನ ಜಾವದವರೆಗೆ ಚಿತ್ರತಂಡ ಪಾರ್ಟಿ ಮಾಡಿತ್ತು ಅನ್ನೋ ಒಂದು ಆರೋಪದ ಮೇರೆಗೆ ಬೆಂಗಳೂರಿನ ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಯಲ್ಲಿ ಕೆಲವು ಚಿತ್ರತಂಡದ ಸದಸ್ಯರು ಹಾಗೂ ಕೆಲವು ಸೆಲೆಬ್ರಿಟಿಗಳಿಗೆ ನೋಟಿಸನ್ನು ಜಾರಿ ಮಾಡಲಾಗಿದೆ. ಈ ದಿನ ವಿಚಾರಣೆಗೆ ಹಾಜರಾಗುವಂತೆ ತಿಳಿಸಿದ್ದಾರೆ. ಹಾಗಾಗಿ ಇವತ್ತು ಎಷ್ಟೊಂದು ಜನ ಸೆಲೆಬ್ರಿಟೀಸ್ಗಳು ಯಾರ್ಯಾರಿಗೆ ನೋಟಿಸ್ ಹೋಗಿದೆಯೋ ಅವರೆಲ್ಲರೂ ಕೂಡ ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಹೋಗ್ತಾ ಇದ್ದಾರೆ ಅಂತ ನಿರ್ಮಾಪಕರು ತಿಳಿಸಿದ್ದಾರೆ. ಇದ್ರ ಬಗ್ಗೆ ನನಗೂ ಹೆಚ್ಚಿನ ಮಾಹಿತಿ ಸಿಕ್ಕಿದ ಮೇಲೆ ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ತೀನಿ. ಏನು ಗೊತ್ತಾ, ನೀವೆಲ್ಲರೂ ಕೇಳ್ತಿರ್ತೀರಲ್ವ ಡಿಬಾಸ್ನ ನೋಡಬೇಕು ನೋಡಬೇಕು ಅಂತ. ಇವತ್ತಂತೂ ಪಕ್ಕಾ ಪೊಲೀಸ್ ಸ್ಟೇಷನಿಗೆ ಬರ್ತಾರೆ. ಟೈಮಿಂಗ್ಸು ಹೇಳ್ಬಿಡ್ತೀನಿ ಆಯಿತಾ ನಾನು. ಅರೌಂಡ್ ಎರಡೂವರೆಗೆ ಬರ್ತಾರೆ ಆಯಿತಾ. ಕೊಟ್ಟಿರೋದು ಟೈಮಿಂಗ್ಸ್ ಅದೇ, ನಮಗೆ ಗೊತ್ತಿರೋದು ಮೀಡಿಯಾದವ್ರಿಗೆ. ನೀವು ಬರೋಂಗಿದ್ರೆ ಬನ್ನಿ, ನೋಡಬೇಕು ಅಂತಂದರೆ ನೋಡಿ. ಆ್ಯಕ್ಚುಲಿ ಈ ಈ ಕೇಸ್ಗೆ ರಿಲೇಟೆಡು ನಾನು ಜಾಸ್ತಿ ಫಾಲೋ ಅಪ್ ಮಾಡೋಕ್ಕಾಗಲಿಲ್ಲ, because ನನಗೆ ಕ್ಲಾಸಸ್ ಇತ್ತು. ಇವತ್ತು ನನಗೆ ಕ್ಲಾಸ್ಗೆ ಹೋಗಿಲ್ಲ. ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ. ಕಂಪ್ಲ I mean complaints ಎಲ್ಲ ಏನೇನೋ ಇದೆಯಲ್ಲ, ನಾನು ಕವರ್ ಮಾಡ್ತೀನಿ. ಅಡ್ರೆಸ್ ಏನಾದರೂ ಕೇಳಿದ್ರೆ ಎಲ್ಲಿ ಅಂತ, ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆ ಆಯಿತಾ. ಇದು ಬೆಂಗಳೂರಲ್ಲಿರೋದು. ಪಾಪ ಬೇರೆ ಡಿಸ್ಟಿಕ್ಕಲ್ಲಿರೋರಿಗೆ ಇನ್ಫ್ಯಾಕ್ಟ್ ಗೊತ್ತಿರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಸುತ್ತಮುತ್ತ ಇರೋರು ಟೈಮ್ ಇತ್ತು ಅಂದರೆ ನೋಡಬೇಕು ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡ್ಬೋದು ಆಯಿತಾ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.